ಅಮಣಿ, ಆ ಚೀಟಿ ಹಾಕಿದೀವಲ್ಲ, ಆ ಚೀಟಿ ಎತ್ಕೊಂಡ್ಮೇಲೆ ನಿಂದ ಮಾಂಗಲ್ಯದ ಸರ ಬಿಡಿಸ್ಕೊಂಬರೋಣ ಹೆಂಗ? ಅಲ್ಕಣತೆ, ನಾನು ಹೇಳೋದೇನಂದ್ರೆ ಆ ಮಾಂಗಲ್ಯದ ಸರನ ಕರಗುಸಿ ಆ ನಮ್ಮ ಮಂಜುಡ್ಗುಗೊಂದು ಕೊಳಚೈನ್ ಮಾಡ್ಸಾನೆ ಸುಮ್ನ. ಏ ಅಮ್ಮಣ್ಣಿ ಸುಮ್ಕಿರು, ಅವನಿನ್ನು ದೊಡ್ಡನಾದ್ಮೇಲೆ ಇನ್ನು ಟೈಮ್ ಐತ ಅವನಿಗೆ ಮಾಡ್ಸಿವಿಂತಿ. ಈಗ ನೀನು ಹಾಕ್ಕೊಂಡು ಓಡಾಡು ಮಾಂಗಲ್ಯದ ಸರನ. ಆಹಾ, ಆರೇನಾ ಇವಾಗಲೇ ಹುಡುಗುಗೆ ಸಣ್ಣ ಹುಡುಗುಗೆ ಕೊಳಚೈನ್ ಮಾಡಿಸ್ತೀನಿ ಅಂತೀಯ. ಮಾಡಿಸು, ಬೇಡ ಅಂಬಲ್ಲ, ದುಡ್ಡಿದ್ದಿದ್ದ ಕಾಲ್ದಾಗ ಮಾಡ್ಸನ್ ಸುಮ್ಕಿರು ಇವಾಗ. ಹಾ, ನಿಂದು ಕರಗುಸಿ ಮಾಡ್ಸೋದೇನು ಬ್ಯಾಡ ಕಣಮ್ಮ, ಸುಮ್ಕಿರು. ಓಹೋ, ಏನ್ ಪುಟ್ರಂಗಜ್ಜೆ, ಅತ್ತೆ ಸೊಸೆನೂ ಅಟ್ಟಿ ಮುಂದಕ್ಕೆ ಹೋಗೊಂಡು ಬೋಲ್ ಜೋರಾಗಿ ಮಾತಾಡ್ತಾ ಇದ್ದೀರಾ, ಏನ್ ಸಮಾಚಾರ? ಯಾ ಬಾರೆ ಪ್ರಮೀಳಮ್ಮ, ಯಾತು ಇಲ್ಲ ಬಾ, ಅಪ್ರೂಪ ಮನೆ ಕಡೆಕ್ ಬಂದೆ ಬಾ, ಕೂಕ ಬಾ ಇತ್ತ. ಯಾ ಈಟೊತ್ತಿನ ತಕ ಟಿವಿ ನೋಡ್ತಿದ್ದೆ ಕಣ್ ಪುಟ್ರಂಗಜ್ಜಿ. ಹ್ಮ್, ಆ ಟಿವಿಗಳು ಕರೆನ್ಸಿ ಮುಗೀತು, ಅದಕ್ಕೆ ಇತ್ತು ಎದ್ದು ಬಂದೆ. ಏಯ್ ಸುಶೀಲಮ್ಮ, ಆ ಟಿವಿ ಹಾಕೆ ಒಂದ್ ಕ್ಷಣ ಬಿಗ್ ಬಾಸ್ ಕೊಡ್ತಾರೆ ಈಟೊತ್ನಾಗ್ಲೂ, ರಾತ್ರಿ ಹೊತ್ನಾಗ ಕೊಡ್ತಾರಲ್ಲ ಅದನ್ನೇನ ಹಗಲೊತ್ನಾಗ್ಲೂ ಕೊಡ್ತಾರೆ. ಎದಳೆ ಒಂದ್ಸಲ ಟಿವಿ ಹಾಕು ನೋಡೋಣ, ಯಾರು ಗೆಲ್ತಾರೆ ಯಾರು ಸೋ ಯಾರು ಸೋಲ್ತಾರೆ ಅಂತಾನೆ. ಹ್ಞೂ, ಇವತ್ತು ಶನಿವಾರ, ನಾಳೆಗೆ ಭಾನುವಾರ, ಇನ್ನು ಎರಡು ದಿನ ಇರೋದು, ಆಮೇಲೆ ನೋಡಕ್ಕೂ ಸಿಗಲ್ಲ. ನೋಡಿ ಹಾಕ್ ನೋಡಿ. ಶ್ಯಾ, ಇಲ್ಲ ಕಣಕ್ಕ, ಕರೆಂಟೇ ಇಲ್ವಲ್ಲ, ಕರೆನ್ಸಿ ಏನೈತೆ ಟಿವಿಗೆ, ಕರೆಂಟ್ ಇಲ್ಲ. ಹ್ಞೂ, ಓ ಹೋಗ್ಲಿ ಬಿಡತ್ತ. ಅಲ್ಕಂಡ್ ಪುಟ್ರಂಗಜ್ಜಿ, ನೀನು ಬಿಗ್ ಬಾಸ್ ನೋಡ್ತೀಯ? ಯಾರು ಗೆಲ್ತಾರ ಪುಟ್ರಂಗಜ್ಜಿ ಈ ಸಲಿನ, ನಿನ್ಗೇನ ಗೊತ್ತಾಕೈತೆ? ಯಾ ಪ್ರಮೀಳಕ್ಕಯ್ಯ, ನಮ್ಮ ಅತ್ತೆನೂ ಟಿವಿ ನೋಡ್ತೈತಿ, ಬಿಗ್ ಬಾಸ್ ನೋಡ್ತೈತಿ. ಹ್ಞೂ, ರಾತ್ರಿ ಹೊತ್ನಾಗ ಹನ್ನೊಂದು ಗಂಟೆ ತಕನೂ ನೋಡ್ತೈತಿ. ಹ್ಞೂ, ಅವನು ಹಾಡು ಹೇಳ್ತಾನಲ್ಲ ಹನುಮಂತ, ಹನುಮಂತ ಅಂದ್ರೆ ನಮ್ಮ ಅತ್ತಿಗೆ ಬೋಲಿಷ್ಟ. ಹ್ಞೂ, ಅವನು ಹಾಡು ಹೇಳ್ತಾನಲ್ಲ, ಏ ನೀನು ಹಂಗೆ ಕೂಕೊಂಡು ಆಲಿಸ್ತೈತಿ. ಹ್ಞೂ, ಏನ್ ಪುಟ್ರಂಗಜ್ಜಿ, ಈ ಸರಿ ಬಿಗ್ ಬಾಸ್ನಾಗೆ ಹನುಮಂತ್ ಗೆಲ್ತಾನೆ ಅನ್ನಿಸ್ತೈತಿ ನಿನ್ಗೆ? ಅಮಣಿ ಪ್ರಮೀಳಮ್ಮ, ನನಗೂ ಹನುಮಂತನೇ ಗೆಲ್ಬೇಕು ಅಂತ ಆಸೆ. ಹ್ಞೂ, ಅದ್ಯಾತ ಓಟ ಗೀಟ ಮಾಡ್ತಾರಲ್ಲ, ಎಲ್ಲಾರ್ಗು ಓಟ್ ಮಾಡ್ರಿ ಗೆಲ್ಸ್ರಿ ಅಂತಾರಲ್ಲ, ಅಮಣಿ ನೀನು ನಮ್ಮ ಸುಶೀಲಮ್ಮ ಎಲ್ಲರೂ ಸೇರ್ಕೊಂಡು ಮಾಡ್ರಿ. ಹ್ಞೂ, ಪಾಪ ಹನುಮಂತ್ ಗೆಲ್ಲಿ, ಅವನು ಬಡಪಾಯಿ. ಹ್ಞೂ, ಅವನು ಅವ್ರ ಅಪ್ಪ ಅಮ್ಮ ನೋಡಿದ್ರಲ್ಲ ಟಿವಿಯಾಗ ಬಂದಾಗ ಹೆಂಗ್ ಬಂದಿದ್ರು ಅಂತಾನೆ. ಹ್ಞೂ, ಬಡಪಾಯಿ ಗೆಲ್ಲಿ, ಒಳ್ಳೆ ಹಾಡು ಹೇಳ್ತಾನೆ, ಭಗವಂತ ಕಂಠ ಚಂದಕ್ಕಿರೋದು ಕೊಟ್ಟವನಿ. ಹ್ಞೂ, ಅದಕ್ಕೆ ಎಲ್ಲರಿಗೂ ಹೇಳು ನಿಂಗೆ ಸಿಕ್ದರ್ಗೆಲ್ಲ ಅವನಿಗೆ ಓಟಾಗಿ ಗೆಲ್ಲಿಸ್ಲಿ ಅಂತಾನೆ. ಅಲ್ಕಣಜ್ಜಿ, ಹನುಮಂತ ಅಂದ್ರೆ ಬಲಿಷ್ಠ ನಿನ್ಗೆ, ಹಂಗಾರೆ ಅವ್ನು ಹೇಳೋ ಹಾಡೆಲ್ಲ ಕಲ್ತ್ಕೊಂಡಿದ್ದೆ ಅನ್ಕೊಂಡಿದ್ದೀನಮ್ಮ. ಹ್ಮ್, ಯಾವ್ದನ ಒಂದ್ ಹೇಳಜ್ಜಿ ನೋಡೋಣ ಚಂದಕ್ಕಿರೋದ ಹನುಮಂತ ಹೇಳೋ ಹಾಡ್ನ. ಏ ಪ್ರಮೀಳಕಯ್ಯ, ನಮ್ಮ ಅತ್ತೆ ಹನುಮಂತನ ಹಾಡು ಹೇಳ್ತೈತಿ. ಹ್ಮ್, ಅದ್ಯಾವ್ದೋ ಶಿವ ಧ್ಯಾನ ಮಾಡೋಣ ಅಂತಾನ ಒಂದ್ ಕಲ್ತ್ಕೊಂಡೈತಿ, ಅಂತ ಚಂದ ಕೇಳ್ತೈತಿ ಗೊತ್ತೇ? ಹಂಗಾರೆ ಏಳ್ ಪುಟ್ರಂಗಜ್ಜಿ, ನಾನು ಕೇಳಿಸ್ಕೊಂತೀನಿ ಹನುಮಂತಂದ ಹಾಡ ಹೆಂಗ್ ಹೇಳ್ಚ? ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದವರಿಗೆ ಅನ್ನವ ನೀಡೋ, ದಾನ ಧರ್ಮವ ನಿತ್ಯದಿ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೆಳಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಸೊಕ್ಕವ ಸುಟ್ಟು ಬೂದಿಯ ಮಾಡೋ, ಸೊಕ್ಕವ ಸುಟ್ಟು ಬೂದಿಯ ಮಾಡೋ, ಗರ್ವ ಎಂಬುವ ಹರಣ ಮಾಡೋ, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ತಂದೆ ತಾಯಿಯ ಸೇವೆಯ ಮಾಡೋ, ತಂದೆ ತಾಯಿಯ ಸೇವೆಯ ಮಾಡೋ, ಮೋಕ್ಷ ಮಾರ್ಗದ ದಾರಿಯ ಹಿಡಿಯೋ, ಶಿಶುನಳದೀಶನ ಪಾದಕ ಹೊಂದಣ್ಣ. ನಿನ್ನೊಳಗ ನೀನು, ನಿನ್ನೊಳಗ ನೀನು, ಹೈ ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಅರೆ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  ಪುಟ್ರಂಗಜ್ಜಿ, ಎಂತ ಚಂದ ಕೇಳ್ತಿಜ್ಜಿ ಹಾಡ. ಅಬ್ಬಬ್ಬ, ಹನುಮಂತನೇ ಆಡ್ದಂಗ ಆತ್ಕೊಂಡ್ ಪುಟ್ರಂಗಜ್ಜಿ. ಎಲ್ ಕಲ್ತ್ಕೊಂಡಿದ್ದಜ್ಜಿ ಇಂತ ಹಾಡುಗಳನ್ನೆಲ್ಲನ? ಆ ಎಂತ ಚಂದ ಕೇಳ್ತಿಜ್ಜಿ ನೀನು. ರಾಮ ರಾಮ ರಾಮ, ಟಿವಿ ನೋಡ್ಕೊಂಡೆ ಕಲ್ತ್ಕೊಂಡಿದ್ದಲ್ಲ ಅಕ್ಕ ಹಾಕ್ ನೀನು ಅಜ್ಜಿ. ಹಾ ಏ ಅಮ್ಮಣಿ, ನಾನೆಲ್ಲಿ ಹೇಳ್ತೀನಿ ಹೇಳೆ, ಹನುಮಂತ ಹುಡ್ಗ ಎಂತ ಚಂದ ಕೇಳ್ತಾನೆ. ಹ್ಞೂ, ನನಗಂತೂ ಬಿಗ್ ಬಾಸ್ನಾಗ ಆಯಪ್ಪನೇ ಗೆಲ್ಬೇಕು ಅನ್ನಿಸ್ತೈತಿ. ಅಲ್ಕಣ ಪ್ರಮೀಳಮ್ಮ, ನಿನಗೆ ಹೇಳೆ, ನೀನು ಯಾರು ಗೆಲ್ಬೇಕು ಅಂತಾನ? ಈಗ ಪುಟ್ಟಂಗಜ್ಜಿ, ನಿಂತ ಸುಳ್ಳು ಯಾಕೆ ಹೇಳ್ಬೇಕು? ನನಗೆ ತ್ರಿವಿಕ್ರಮ್ ಗೆಲ್ಬೇಕು ಅನ್ನಿಸ್ತೈತಿ. ಹ್ಞೂ, ಯಾಕಂದ್ರೆ ನಮ್ ತುಮಕೂರನ ಯಪ್ಪ ಗುಬ್ಬೇನು. ಹ್ಞೂ, ಅದಕ್ಕೆ ನಮ್ಮರ್ ಗೆದ್ರೆ, ನಮ್ ಜಿಲ್ಲೆಯರ್ ಗೆದ್ರೆ ನಮಗೂ ಒಂಥರ ಖುಷಿ ಅಲ್ವೇ? ಅದಕ್ಕೆ ತ್ರಿವಿಕ್ರಮ್ ಗೆಲ್ಬೇಕು ಅನ್ನಿಸ್ತೈತಿ. ಹ್ಞೂ ಹ್ಞೂ ತ್ರಿವಿಕ್ರಮ್ ಗೆಲ್ತಾನಂತೆ. ತ್ರಿವಿಕ್ರಮ್ ತ್ರಿವಿಕ್ರಮನು ಗೆಲ್ಲಲ್ಲ, ಯಾರು ಗೆಲ್ಲಲ್ಲ, ಮಂಜಣ್ಣೆ ಗೆಲ್ಲದು. ಹ್ಞೂ. ಏಯ್ ಸುಶೀಲಮ್ಮ, ಸುಮ್ಮ ಕುಕ್ಕಳೆ. ಆಯಪ್ಪ ಮಂಜಣ್ಣ ಯಾವಾಗಲೂ ಮಕ್ಕ ತುಂಬ ಸಿಟ್ಟು ಮಾಡ್ಕೊಂಡು ದುಮ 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 ಅಂತಿರ್ತಾನೆ. ಹ್ಞೂ, ಅವನೇನು ಚಂದ ಕಾಡ್ತಾನೆ ಅತ್ತ. ಸುಮ್ಕಿರು, ಅವನೆಲ್ಲೂ ಗೆಲ್ಲಲ್ಲ, ಹನುಮಂತಪ್ಪನೇ ಗೆಲ್ಲದು. ಯಾ ಇವತ್ತೇ ನೋಡು, ಅಟೇ ಬಿಗ್ ಬಾಸ್ ಅಂದ್ರೆ ಹಂಗೆ ಇರ್ಬೇಕು. ಹಾ ಸುಮ್ನಿದ್ರೆ ಆಗಲ್ಲ, ಅಲ್ಲೆಲ್ಲರ ಮೇಲೆ ಜಗಳ ಮಾಡ್ಬೇಕು, ಆ, ರೇಗಿಸ್ಬೇಕು, ಆಟ ಚಂದ ಕಾಡ್ಬೇಕು. ಅದನ್ ಬಿಟ್ಟು ಸುಮ್ಮನೆ ಮೂಲೆ ಕುಕ್ಕಂಡ್ರಿ ಆಗ್ತೈತೆ ಅದ್ ಬಿಗ್ ಬಾಸ್ನಾಗೆ ಚಂದಕ್ಕಂಗೆ ಆಡ್ಬೇಕು. ಹ್ಮ್ ಮಂಜಣ್ಣೆ ನೋಡಿ ಗೆಲ್ಲೋದು. ಅಲ್ಕಂಡ್ ಪುಟ್ರಂಗಜ್ಜಿ, ಆ, ಹಂಗಾರೆ ತ್ರಿವಿಕ್ರಮ್ ಚಂದ ಕಾಡಲ್ವೇ? ತ್ರಿವಿಕ್ರಮ್ನು ಚೆನ್ನಾಗ್ ಆಡ್ತಾನೆ, ಎಲ್ಲರೂ ಚಂದ ಕಾಡ್ತಾರೆ. ಯಾರ್ ತಗ ಅದೃಷ್ಟ ಐತೆ ಅವ್ರು ಗೆಲ್ತಾರ ಸುಮ್ಕಿರತ್ತ. ಹ್ಮ್ ಈ ಭವ್ಯನು ತ್ರಿವಿಕ್ರಮ್ದುನು ಆ ಫ್ರೆಂಡ್ಶಿಪ್ ಅಂತ ಕಣಮ್ಮ, ಫ್ರೆಂಡ್ಶಿಪ್ ಅಂತೆ. ಹ್ಮ್ ಎಲ್ಲಾರು ನೋಡ್ದಾರಲ್ಲನ, ಅವ್ರಿಬ್ರು ಲವ್ ಮಾಡ್ತಾರೆ ಲವ್ ಮಾಡ್ತಾರೆ ಅಂತಾರೆ ಹೇಳ್ತಾರೆ. ಅವ್ರು ನೋಡಿರಿ ಫ್ರೆಂಡ್ಶಿಪ್ ಅಂತಾರೆ. ಹ್ಮ್ ಅಮಣಿ, ನಮ್ ಕೈಯಾಗಿರೋದ್ ಏನೇ ಒಂದೊಂದು ಓಟು, ಅವನ್ನ ಹಾಕನ, ಗೆದ್ರೆ ಗೆಲ್ಲಿ, ಯಾರ್ ಜನ ಆಶೀರ್ವಾದ ಮಾಡ್ತಾರೋ ಅವ್ರು ಗೆಲ್ಕೊಂತಾರೆ. ನನಗಂತೂ ಒಂದ್ ತೊಂಬತ್ತು ಭಾಗ ಹನುಮಂತಪ್ಪನೇ ಗೆಲ್ಲೋದು. ಅವನ ಆಡ್ ಕೇಳ್ತಾ ಇದ್ರ ಅಮ್ಮಣಿ ಕೋಗಿಲೆ ಕಂಟ ಕಣಿ. ಹ್ಮ್ ಎಂತ ಚಂದ ಕಾಡ್ತಾನೆ. ಆಡೋದು ಬರೀ ಆಡೋದಷ್ಟೇ ಅಲ್ಲ, ಅವ್ ಯಾತ ಟಾಸ್ಕ್ ಅಂತ ಕೊಡ್ತಾರಲ್ಲ ಅವನು ಚಂದಕ್ಕೆ ಮಾಡ್ತಾನ ಕಣೆ ಅಮ್ಮಣಿ. ಹ್ಞೂ ಅವನೇ ಸುಮ್ಮ ಕುಕಮಲ್ಲ, ಎಲ್ಲರಿಗೇನು ಚಂದಕ್ಕೆನ ಆಡ್ತಾನೆ. ಇನ್ನೊಂದು ಆ, ಸುದೀಪ ಕಿಚ್ಚನ್ ಕಿಚ್ಚನ್ ಚಪ್ಪಳಿನ ತಕೊಂಡೆ ಅವನೇ ನಮ್ಮ ಹನುಮಂತ. ಅವನ್ ಬಿಡ್ತಾನೆ, ಗೆದ್ದೆ ಗೆಲ್ತಾನೆ, ಗೆಲ್ಬೇಕು ಹನುಮಂತ ಅಷ್ಟೇನ. ಹ್ಮ್ ನಮ್ಮ ಅತ್ತೆ ನೋಡು, ಹನುಮಂತನ ಮೇಲೆ ಬೋಲ್ ಪ್ರೀತಿ ಇಕ್ಕೊಂಡೈತಿ. ಹ್ಮ್ ಯಾರ ಗೆಲ್ತಾರ ಬಿಡತ್ತೆ, ಅದಕ್ಕೆ ನಾವ್ ಯಾಕೆ ಪರ್ದಾಡಣ. ಹ್ಮ್ ಅಲ್ಲ ಕಣ್ ಪುಟ್ರಂಗಜ್ಜಿ, ಆದ್ರೂನು ಚಂದ ಕೇಳ್ಚ ನೀನು. ಹ್ಮ್ ಹನುಮಂತನ ಆಡ. ಹ್ಮ್ ಯಾರನ್ನ ಗೆಲ್ಲಿ ಯಾರನ್ನ ಸೋಲ್ಲಿ ಹನುಮಂತನ ಆಡ ಚಂದ ಕೇಳ್ಚ. ನಾಳೆಗೆ ಇನ್ನೊಂದ್ ಹೇಳ ಪುಟ್ರಂಗಜ್ಜಿ ಕೇಳ, ಅದನ್ನ ಕಲ್ತ್ಕೊಂಡು ಹೆಂಗ ಬೋಲ್ ಚಂದ ಕೇಳ್ಚ. ಯಾರನ್ನ ಗೆಲ್ಲಿ ಯಾರನ್ನ ಬಿಡ್ಲಿ ಬಿಡು. ಈಗ ಇವತ್ತು ನಾಳೆಗೂ ಐತೆ, ನಾಳೆಗೆ ಭಾನುವಾರ ಗೊತ್ತಾದೆ ಯಾಕೈತಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ. ಹೆಂಗ ನಾಳೆಗೆ ಟಿವಿ ನೋಡೋಣ, ಎಲ್ಲರೂ ಜೊತೆ ಕುತ್ಕೊಂಡು ಟಿವಿ ನೋಡೋಣ, ಹೆಂಗ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ ಗೊತ್ತಾಕೈತಿ. ಉಕಂಡ್ರಪ್ಪ, ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ನೀವು ಹನುಮಂತಪ್ಪಗೆ ಓಟ್ ಹಾಕ್ರಿ. ಹಂಗೇನ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತಾನ ಕಮೆಂಟ್ ಮಾಡ್ರಿ ನೋಡೋಣ. ಯಾರು ನೀವೆಲ್ಲ ಏನೇನು ಅಂದ್ಕೊಂಡಿದ್ದೀರಾ ನಾಳೆ ಕಲ್ವೆ ಗೊತ್ತಾಗೋದು. ನೀವು ಇವತ್ತೇ ಕಮೆಂಟ್ ಮಾಡಿರಿ, ಗೊತ್ತಾಕೈತಿ ನೋಡೋಣ. ಕಮೆಂಟ್ ಮಾಡ್ರಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಬಿಗ್ ಬಾಸ್ನಾಗೆ ಅಂತಾನೆ.